ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ RK TVಯ ದೇಗುಲ ದರ್ಶನ ಕಾರ್ಯಕ್ರಮದ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ನಾನೀಗ ಭಟ್ಕಳ ತಾಲೂಕಿನ ಶಿರಾಲಿಯ ಸಣಬಾವೆ ಅಳವಿಕೋಡಿಯ ವಿಶ್ವಶಕ್ತಿ ದೇವಸ್ಥಾನದಲ್ಲಿದ್ದೇನೆ. ದೇವಸ್ಥಾನದಲ್ಲಿ ವಿಶ್ವಶಕ್ತಿ ಮಾತೆಯು ಇಲ್ಲಿ ನೆಲೆ ನಿಂತಿದ್ದಾಳೆ. ಆದಿಶಕ್ತಿ ಜಗನ್ಮಾತೆಯು ನೆಲೆ ನಿಲ್ಲದ ಸ್ಥಳಗಳೇ ಇಲ್ಲ ಅಂತ ಹೇಳಬಹುದು. ಒಂದೊಂದು ಜಾಗದಲ್ಲಿ ಒಂದೊಂದು ಹೆಸರಿನಿಂದ ಈ ತಾಯಿಯನ್ನು ಕರೀತಾರೆ. ಇಲ್ಲಿ ವಿಶ್ವಶಕ್ತಿ ಜಗನ್ಮಾತೆಯು ಇಲ್ಲಿ ನೆಲೆ ನಿಂತಿದ್ದಾಳೆ.
ಹೌದು ಬಂಧುಗಳೇ, ಆದಿಶಕ್ತಿ ಜಗನ್ಮಾತೆಯನ್ನು ಅನೇಕ ಹೆಸರಿನಿಂದ ಕರೆಯಲಾಗುತ್ತದೆ. ಅಂಬೆ, ಜಗದಂಬೆ, ಶಾಂಭವಿ, ಮಹಿಷಾಸುರಮರ್ದಿನಿ, ಭಗವತಿ, ರಾಜೇಶ್ವರಿ, ಚಾಮುಂಡಿ ಹೀಗೆ ಬೇರೆ ಬೇರೆ ಹೆಸರಿನಿಂದ ಕರೆಯಲಾಗುತ್ತದೆ. ತನ್ನನ್ನು ನಂಬಿದ ಭಕ್ತರನ್ನು ಸಲಹಲು ಭಟ್ಕಳ ತಾಲೂಕಿನ ಶಿರಾಲಿಯ ಸಣಬಾವಿಯಲ್ಲಿ ನೆಲೆ ನಿಂತು ಭಕ್ತರನ್ನು ಹರಸುತ್ತಿದ್ದು,
ವಿಶ್ವಶಕ್ತಿ ಮಾತೆಯ ಸಹ ಪರಿವಾರ ದೇವರುಗಳ ಹಾಗೂ ನೂತನ ಮಾರಿಕಾಂಬ ದೇವಿಯ ದರ್ಶನ ಪಡೆದು ಪುನೀತರಾಗೋಣ.
ಬಂಧುಗಳೇ, ವಿಶ್ವಶಕ್ತಿ ದೇವಿಯು ಶಿಲಾಮಯ ದೇಗುಲದಲ್ಲಿ ಪೂರ್ವಾಭಿಮುಖವಾಗಿ ಸುಮಾರು 5 ಅಡಿ ಎತ್ತರ ಶಿಲೆಯ ಮೂರ್ತಿಯು ಪಾಣಿಪೀಠದಲ್ಲಿ ವಿರಾಜಮಾನಳಾಗಿದ್ದು, ಚತುರ್ಭುಜ ಧಾರಿಣಿಯಾದ ಇವಳ ಒಂದು ಕೈಯಲ್ಲಿ ಶಂಖ, ಇನ್ನೊಂದು ಕೈಯಲ್ಲಿ ಗದ, ಮತ್ತೊಂದು ಕೈಯಲ್ಲಿ ತ್ರಿಶೂಲ ಹಾಗೂ ಮತ್ತೊಂದು ಕೈ ಅಭಯಹಸ್ತ. ಸರ್ವಾಲಂಕಾರ ಭೂಷಿತೆಯಾಗಿ ನೆಲೆ ನಿಂತಿದ್ದು, ದೇವಿಯ ಬಳಿ ಅಘೋರ ರುದ್ರ ಲಿಂಗವಿದೆ. ಗರ್ಭಗೃಹದ ಎದುರಿಗೆ ಗಣಪತಿ ಮತ್ತು ಸುಬ್ರಹ್ಮಣ್ಯ ದೇವರ ವಿಗ್ರಹವಿದೆ. ಗರ್ಭಗುಡಿಯ ಬಳಿ ಪಂಚಲೋಹದ ನವಗ್ರಹವಿದ್ದು, ದೇವಿಯ ಎದುರಿಗೆ ಶಿಲೆಯ ಸುಂದರವಾದ ಗರುಡ ಗಂಬವಿದೆ. ದೇವಸ್ಥಾನದ ಪ್ರದಕ್ಷಿಣಾ ಪಥದಲ್ಲಿ ದೇವಿಯ ಬಲಭಾಗದಲ್ಲಿ ಚೌಡೇಶ್ವರಿ, ಹಿಂದೆ ಗರುಡದೇವ, ಎಡಭಾಗದಲ್ಲಿ ಗಗನಸಖಿ ಮೂರ್ತಿಗಳಿವೆ. ಪ್ರತಿ ಅಮಾವಾಸ್ಯೆ ದಿನ ಉತ್ಸವ ಮೂರ್ತಿ ರಥವನ್ನೇರುವುದು ತುಂಬ ವಿಶೇಷ. ದಿನಾಂಕ 28-11-2025ರ ಶುಕ್ರವಾರ 4ನೇ ವರ್ಷದ ವರ್ಧಂತಿ ಉತ್ಸವ ಮತ್ತು 2ನೇ ವರ್ಷದ ರಥೋತ್ಸವ ಹಾಗೂ ನೂತನ ಮಾರಿಕಾಂಬಾ ಜಾತ್ರಾ ಮಹೋತ್ಸವವನ್ನು ನಡೆಸಲಾಗುತ್ತದೆ.
ಈ ದಿನ ಬೆಳಿಗ್ಗೆ ನವಚಂಡಿಕಾ ಹವನ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ. ಮಧ್ಯಾಹ್ನ ಅನ್ನಪ್ರಸಾದದ ವ್ಯವಸ್ಥೆ ಇದ್ದು, 3 ಗಂಟೆಯಿಂದ ರಥೋತ್ಸವ ಹಾಗೂ ಮಾರಿಕಾಂಬಾ ದೇವಿಯ ವಿಸರ್ಜನಾ ಮೆರವಣಿಗೆ ಇದ್ದು, ಶಿರಸಿಯ ಗುಡಿಗಾರರ ಕರದಲ್ಲಿ ಅರಳಿದ ಶಿವಣಿ ಕಟ್ಟಿಗೆಯಿಂದ ತಯಾರಾದ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯ ಪ್ರತಿರೂಪ ಇದಾಗಿದ್ದು, ಶಿರಸಿಯ ಮಾರಿಕಾಂಬಾ ದೇವಿಯನ್ನೇ ಹೋಲುವ ಮೂರ್ತಿ ಇದಾಗಿದ್ದು,
ಭವ್ಯವಾದ ಮೂರ್ತಿಯನ್ನು ನೋಡಲು ಎರಡು ಕಣ್ಣು ಸಾಲದು ಅಂತ ಹೇಳಬಹುದು. ಭಕ್ತರ ಮನೋಕಾಮನೆಗಳನ್ನು ಈಡೇರಿಸುತ್ತಾ ಸಹಸ್ರ ಸಹಸ್ರ ಭಕ್ತರನ್ನು ತನ್ನತ್ತ ಸೆಳೆಯುತ್ತಾ ಸಹಸ್ರಾರು ಭಕ್ತರ ಮನೆ ಮನದಲ್ಲಿ ನೆಲೆಸಿದ ಈ ದೇವಿಯ ಕ್ಷೇತ್ರಕ್ಕೆ ಸಾಧ್ಯವಾದರೆ ತಾವು ಒಮ್ಮೆ ಭೇಟಿ ನೀಡಿ ಅವಳ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ದೇವಸ್ಥಾನದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಇಲ್ಲಿನ ಓರ್ವ ಭಕ್ತರು ತಿಳಿಸಿದ್ದು, ಅವರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ಎಲ್ಲ ಭಕ್ತರೊಂದವರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ವಿಶ್ವಶಕ್ತಿ ದೇವಸ್ಥಾನ. ನನ್ನ ಹೆಸರು ಚಂದ್ರಕಾಂತ್ ಮೊಗೇರ್ ಅಂತ. ನಾನು ಮೀನುಗಾರ ಕುಟುಂಬದಿಂದ ಬಂದವ. ನಾನು ಇಲ್ಲಿಯ ಕಾಯಂ ಭಕ್ತ ಒಂದರಲ್ಲಿ ಒಬ್ಬನು. ದೇವರು ಇಲ್ಲಿ ನಂಬಿ ಬಂದ ಭಕ್ತರನ್ನು ಯಾವತ್ತೂ ಕೈ ಬಿಡಲಿಲ್ಲ, ಬಿಟ್ಟಿಲ್ಲ ಅನ್ನೋದಕ್ಕೆ ನಾನು ಸಹ ಒಬ್ಬ ಉದಾಹರಣೆ. ಹಾಗೆ ನಂಬಿ ಬಂದವರನ್ನು ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ತಾಯಿ ಕೆಲವೇ ದಿನಗಳಲ್ಲಿಯೂ ಅದನ್ನು ಹೌದು ಅಂತ ಮಾಡಿ ತೋರಿಸಿ ಎಲ್ಲರೂ ಒಳ್ಳೆಯದಾಗಿದ್ದಾರೆ. ಸಂತಾನ ಇಲ್ಲದವರು ಸಂತಾನ ಪಡ್ಕೊಂಡಿದ್ದಾರೆ. ಕಷ್ಟ ಅಂತ ಬಂದವರು ಭಾಳ ಬಡತನದಿದ್ದವರು ಇವತ್ತು ಒಂದು ಸ್ಥಿತಿಯಲ್ಲಿ ಆ ದೇವಿ ನಂಬಿದ್ದರಿಂದ ತುಂಬ ಸಂತೋಷ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಹಾಗೆ ನಮ್ಮಲ್ಲಿ ಮೀನುಗಾರಿಕೆ ತುಂಬ ಜಾಸ್ತಿ. ನಾವು ಮೀನು ನಂಬಿಯೇ ಬಂದು ಬದುಕಿದವರು, ಸಮುದ್ರ ತೀರದಲ್ಲಿದ್ದವರು. ಇಲ್ಲಿ ಈ ಫಿಶಿಂಗ್ ಬೋಟ್ ಅಂತೀವಿ, ಪರ್ಷಿಯನ್ ಬೋಟ್ ಅಂತೀವಿ, ನಾಡದೋಣಿ ಅಂತೀವಿ. ಎಲ್ಲ ಭಕ್ತರೊಂದು ಇಲ್ಲಿ ಬಂದು ಹೋದ್ರ ಮೇಲೆ ಆ ತಾಯಿ ನಂಬಿದ್ರಿಂದ ಇವತ್ತು ತುಂಬ ಒಳ್ಳೆಯ ಫಲ ಸಿಕ್ಕಿದೆ ಅಂತ ನಂಬಿ ಇಲ್ಲಿ ಬರುವ ಸಂಖ್ಯೆಯೂ ಜಾಸ್ತಿ ಆಗ್ತಾಯಿದೆ. ಹಾಗೇ ಈಗ ದೇವಸ್ಥಾನ ಈಗೇನು ಶುರುವಾಗಿ ಖಾಲಿ 4 ವರ್ಷ ಆಯಿತು. ಆ 4 ವರ್ಷದಲ್ಲಿ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಗೆ ತಾಯಿಯ ಶಕ್ತಿ ಏನು ಅಂತ ಪ್ರಸಾರ ಆಗಿದೆ. ಇದೇ ಬರುವ 28-11-2025ರಂದು 4ನೇ ವರ್ಷದ ದೇವಿಯ ವರ್ಧಂತಿ ಉತ್ಸವ ಇರ್ತದೆ. ಹಾಗೆಯೇ 2ನೇ ವರ್ಷದ ರಥೋತ್ಸವ ಇರ್ತದೆ, ಕಾರ್ಯಕ್ರಮ ಇರ್ತದೆ. ಹಾಗೂ ಈ ವರ್ಷ ಪ್ರಥಮವಾಗಿ ಮಾರಿ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಗ್ರಾಮಸ್ಥರು ಹೊರ ರಾಜ್ಯದಿಂದಲೂ ಬರ್ತಾ ಇದ್ದಾರೆ. ಈ ಗೋವಾ, ಮಹಾರಾಷ್ಟ್ರ, ಉತ್ತರ ಕನ್ನಡ, ಉತ್ತರ ಕರ್ನಾಟಕದಿಂದಲೂ ಜನ ತುಂಬ ಬರ್ತಾರೆ. ಬೆಂಗಳೂರಿಂದಲೂ ತುಂಬ ಜನ ಬಂದಿದ್ದಾರೆ, ಬಂದು ಹೋಗಿದ್ದಾರೆ, ಅವರೆಲ್ಲ ಬರುವವರಿದ್ದಾರೆ. ಈ ದೇವಿಯ ಜಾತ್ರೆ, ಎಲ್ಲ ಜಾತ್ರೆ, ಎಲ್ಲ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯ ಭಕ್ತರು ಬಂದು ಸಹಕರಿಸುವಾಗಿ ಈ ಮೂಲಕ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಆ ಕಾರ್ಯಕ್ರಮಕ್ಕೂ ಮಹಾ ಅನ್ನ ಸಂತರ್ಪಣೆ ಸಾರ್ವಜನಿಕರಿಗೆ ಲಭ್ಯತೆ ಇರ್ತದೆ. ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ ಹಾಗೂ ರಾತ್ರಿಯೂ ಅನ್ನದಾನದ ವ್ಯವಸ್ಥೆ ಇದೆ. ಹಾಗೆಯೇ ನಾನಾ ಥರದ ಕಾರ್ಯಕ್ರಮಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಟ್ಕೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಸಹಕರಿಸಬೇಕಾಗಿ ತಮ್ಮ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ನಾಗಮಂಡಲೋತ್ಸವವನ್ನು ಯಶಸ್ವಿಯಾಗಿ ನಮ್ಮ ಗುರುಗಳ ಅಮೃತ ಹಸ್ತದಿಂದ ನೆರವೇರಿಸಿ ಭಾಳ ಯಶಸ್ವಿಯಾದ ಕಾರ್ಯಕ್ರಮವನ್ನು ಮಾಡಿ ಕೊಟ್ಟಿದ್ದಾರೆ. ಎಲ್ಲ ಎಲ್ಲ ಭಕ್ತ ಬಾಂಧವರು ಲಕ್ಷೋಪಲಕ್ಷದ ಇದರಲ್ಲಿ ಬಂದು ಭಾಗವಹಿಸಿ ಶ್ರೀ ದೇವಿ ವಿಶ್ವಶಕ್ತಿ ಆ ಮಾತೆಯ ಅನುಗ್ರಹದಿಂದ ಎಲ್ಲ ಸಂತೃಪ್ತರಾಗಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ ಭಕ್ತರು ಅಂತ. ಹಾಗೆ ಶ್ರೀ ಇಷ್ಟೆಲ್ಲ ಕಾರ್ಯಕ್ರಮಕ್ಕೂ ಯಾವುದೇ ಒಂದು ಅಡಚಣೆ ಇಲ್ಲದೆ ಸಾಂಗವಾಗಿ ನಡೆಸಿಕೊಟ್ಟಂಥ ನಮ್ಮ ಶ್ರೀ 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 ದೇವದಾಸ ಗುರೂಜಿಯವರ ಕೃಪಾ ಕಟಾಕ್ಷ ಎಲ್ಲವನ್ನು ತ್ಯಜಿಸಿ ಬರೀ ಸಮಾಜಮುಖಿಯಾದ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಯಶಸ್ವಿ ಪಣತೊಟ್ಟು ನಿಂತಿದ್ದಾರೆ. ಅವರಿಗೆ ದೇವರು ಆಯುಷ್ಯ, ಆರೋಗ್ಯ ಹೆಚ್ಚಿನ ಇದನ್ನು ಕೊಡಲಿ ಅಂತ ನಾವು ಈ ಮೂಲಕ ದೇವಿಯಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.